ಮಾಡಿದ್ದಾರೆ, ಅದು ಸೆಟ್ ಬ್ಯಾಕ್ ರೂಲ್ಸ್ ಮಾಡಿದ್ದಾರೆ ಅಂತೇಳಿ ಸರ್ಕಾರಕ್ಕೆ ನೀವು ದಯವಿಟ್ಟು ಲೆಟರ್ ಬರೆದು ಸರ್ ಮಾಡಿದ್ದಾರೆ. ಬರಬೇಕು ಸರ್. ಬೇಡ, ಶೆಡ್ ಇದೆ. ಸರ್, ಶೆಡ್ ಇದೆ ಅಲ್ಲಿ, ಅಲ್ಲಿ ಇದೆ ಇದು.
ಆಮೇಲೆ.
ಸರ್, ಶೆಡ್ ಇದೆ.
ಈಗ ಅದೆಲ್ಲ
ಇಲ್ಲ, ಸಾರ್ವಜನಿಕ ತೊಂದರೆ ಕೊಡ್ತಾ ಇಲ್ಲ, ನಾವು ಸ್ಟ್ರೈಕ್ ಮಾಡ್ತಾ ಇರ್ತೀವಿ. ನೀವು ದಯವಿಟ್ಟು ಕಾನೂನು ಕೂಡ ಎದ್ದಾಡ್ತೀವಿ.
ಆಯ್ತು.
ಇನ್ನು ಎರಡೇ ದಿವಸ.
ಮಾಡಬೇಡಿ ಅಂತ ವಿನಂತಿ ಇದೆ.
ಅಲ್ಲ, ಸಂತೋಷ ತಾವು ತಮ್ಮ opinion ಬಹಳ ಸಂತೋಷ.
ಮಾಡಬೇಡಿ. ಚೂರು ಗೊತ್ತಿದೆ.
ಮೂರು ಸಲ ಮೀಟಿಂಗ್ ಹೋದಾಗ.
ಬಾರಣ, ಬಾರಣ ಪ್ರಕಾರ ರಸ್ತೆನೇ ಇದು. ನೀವು ಅದನ್ನ ಅದ್ರ ಬಗ್ಗೆ ನೀವು ಗಂಭೀರವಾಗಿ ತಗೋಬೇಕಲ್ಲ. ಬರ್ಲಿಲ್ಲ ನೀವು, ನಿಮ್ಗೆ ಗೊತ್ತಿರ್ಲಿಲ್ಲ. ನಾನು 10 ಸರಿ ಮಾತಾಡಿದ್ದೀನಿ ಮಾತ್ರ, ಒಂದ್ಸರಿ ಬಂದ್ರೇನು?
ಮೀಟಿಂಗ್ ಬಂದಿದ್ದೆ ಮೂರು ಸಲ.
ಕಳಿಸಿ, ಅವ್ರಿಗೆ ಕಳಿಸ್ತೀನಿ, ಇವ್ರಿಗೆ ಕಳಿಸ್ತೀನಿ, ನೋಡಿ ಸರ್ ನೀವು ಡಾಕ್ಯುಮೆಂಟ್ ನನಗೆ ಹೇಳಿದ್ರಿ, ತಂದ್ಕೊಟ್ರೆ ಯಾರಾದ್ರು? ಈ ಕತೆ ಹೇಳ್ತೀರ ನನಗೆ? ಏನು ನೀವು ವಿಶ್ವನಾಥ್, ನೀವು ಅರ್ಥನೇ ಮಾಡ್ಕೊಳ್ಳಲ್ಲ. ಒಟ್ಟು ಒಟ್ಟು ಸಮಸ್ಯೆ ನೋಡ್ರಿ, ಈಗ ಬಗೆಹರಿಬೇಕಿದು. ಅದಕ್ಕೆ ಬಿಸಾಕಿ. ಯಾರಿಗೂ ಬೇಡದೇ ಇರೋದು ನಿಮಗೆ ಯಾಕೆ? ನಿಮ್ಗೆ ಶೆಡ್ ತಾನೇ ಬೇಕಾಗಿರೋದು. ಶೆಡ್ಡಿಗೆ ಜಾಗ ಕೊಡ್ತೀನಿ ನಾನು. ವಿಶ್ವನಾಥ್, ನಾಗರಿಕರ ರಸ್ತೆ ಅಂತ ಆದ್ಮೇಲೆ ನಾಗರಿಕರು ನಮ್ಮ ರಸ್ತೆ ಅಂತ ತೀರ್ಮಾನ ಮಾಡ್ತೀವಿ. ಡಾಕ್ಯುಮೆಂಟ್ ನೀವು ಕೊಟ್ಟಿರೋ ಡಾಕ್ಯುಮೆಂಟ್ ಇದೆ, ಎಲ್ಲರೂ ಕೊಟ್ಟಿರೋ ಡಾಕ್ಯುಮೆಂಟ್ ಪ್ರಕಾರ ರಸ್ತೆನೇ ಇದು. ನೀವು ಅದನ್ನ ಅದ್ರ ಬಗ್ಗೆ ನೀವು ಗಂಭೀರವಾಗಿ ತಗೋಬೇಕಲ್ಲ.
ಸಿಡಿ ಪಾಪ, ಸಿಡಿ ಪಾಪ.
ಬರ್ಲಿಲ್ಲ ನೀವು, ನಿಮ್ಗೆ ಗೊತ್ತಿರ್ಲಿಲ್ಲ. ನಾನು 10 ಸರಿ ಮಾತಾಡಿದ್ದೀನಿ ಮಾತ್ರ, ಒಂದ್ಸರಿ ಬಂದ್ರೇನು?
ನಮ್ಮ ಜೊತೆ ಮೀಟಿಂಗ್ ಬಂದಿದ್ದೆ ಮೂರು ಸಲ.
ಕಳಿಸಿ, ಅವ್ರಿಗೆ ಕಳಿಸ್ತೀನಿ, ಇವ್ರಿಗೆ ಕಳಿಸ್ತೀನಿ, ನೋಡಿ ಸರ್ ನೀವು ಡಾಕ್ಯುಮೆಂಟ್ ನನಗೆ ಹೇಳಿದ್ರಿ, ತಂದ್ಕೊಟ್ರೆ ಯಾರಾದ್ರು? ಈ ಕತೆ ಹೇಳ್ತೀರ ನನಗೆ? ಈಗ ಮಾತಾಡ್ತೀರಲ್ಲ ಎಲ್ಲರೂ ಸೇರ್ಕೊಂಡು. ನನ್ನ ಹತ್ರ ಚರ್ಚೆ ಮಾಡಿದ್ರೆ ಅಂದ್ರೆ ನಮ್ಮ ಮೀಟಿಂಗ್ ಅಲ್ಲಿ ಏನಾದ್ರು ಚರ್ಚೆ ಮಾಡಿದ್ರೆ ನೀವು ಸೂಡದಲ್ಲಿ ಶೆಡ್ ಹಾಕ್ತೀವಿ ಅಂತೇಳಿ? ಈಗ ಯಾಕೆ ಅದನ್ನ ಚರ್ಚೆ ಮಾಡ್ತೀರಿ? ಕೇಳ್ರಿ ನೀವು. ಈಗ ನೀವು ಈ ಕಾನೂನು ಹೇಳ್ತಿದ್ದೀರಲ್ಲ, ನಾನು ಅದಕ್ಕೆ ಹೇಳ್ತಿರೋದು. ಬೇಡ ವಿಶ್ವನಾಥ್, ಹಠ ಮಾಡಬೇಡ್ರಿ. ನಾನು ಹೇಳೋದು ಕೇಳ್ರಿ, ಹಠ ಮಾಡಬೇಡ್ರಿ. ಬಂದು ಕೂತ್ಕೊ. ಹಠ ಮಾಡದೋಗಿದ್ರೆ ನೀವು ಶೆಡ್ಡೆ ಹಾಕ್ತಿರ್ಲಿಲ್ಲ. ನಂಗೂ ಗೊತ್ತಿದೆ. ನಂಗೆ ಗೊತ್ತ್ರಿ. ನೋಡ್ರಿ, ನಾನು ಹುಟ್ಟು ಬೆಳೆದಿರೋ ಊರಿದು. ಹಾಂ, ಅದಕ್ಕೆ ನನಗೆ ವಿಶ್ವನಾಥ್ ಏನಿಲ್ಲ. ಈಗ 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 ನಿಮಗೆ ಬೇಡ, ಊರಿಗೆ ಬೇಡದೇ ಇರೋದು ನಿಮಗೆ ನಮಗೆ ಯಾಕೆ ಬೇಕ್ರಿ? ಮುಗಿಸ್ರಿ ಅದನ್ನ. ಎಂಡ್ ಮಾಡ್ಬೇಕಲ್ಲ ಇದನ್ನ. ಎಂಡ್ ಮಾಡ್ಬೇಕು ತಾನೆ ನೀವು? ನೀವಾದ್ರೆ ಆಮೇಲೆ ಮುಗಿಸ್ಬೇಕು. ನಾಡಿದ್ದು ಮೀಟಿಂಗ್ ಒಳಗಡೆ ಬಗೆಹರಿಸ್ಬೇಕು. ನಾಡಿದ್ದು ಮೀಟಿಂಗ್ ನಾನು ನಡೆಯಕ್ಕೆ ಬಿಡಲ್ಲ. ನೀವು ಬಗೆಹರಿಸದೆ ಹೋದ್ರೆ ನಾಗರಿಕರ ಸ್ವತ್ತು, ನಾಗರಿಕರ ರಸ್ತೆಯನ್ನ ನೀವು ದುರುಪಯೋಗ ಪಡಿಸ್ಕೊಂಡಿದ್ರೆ ಅಂತ ಕಂಪ್ಲೇಂಟ್ ಮಾಡ್ತಿರ್ಬೇಕಾದ್ರೆ ಕ್ಲಾರಿಫೈ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೇಕಲ್ಲೇನ್ರಿ?